ಮಾಜಿ ಸಚಿವ ಹಾಗೂ ಮಾಜಿ ಶಾಸಕ. ಆತ್ಮೀಯ ಭಗವದ್ ಭಕ್ತರೇ, ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ನಿಡುಪಲ್ಲಿ ಗ್ರಾಮದ ಕಿರುಕೆಪಾಜೆಯಲ್ಲಿ ಸುಮಾರು 400 ವರ್ಷಕ್ಕಿಂತ ಹೆಚ್ಚಿನ ಕಾಲ ಇತಿಹಾಸವಿರುವ ಬೆಮ್ಮೆರೆಗುಂಡ ನಿರ್ಮಾಣಕ್ಕೆ ನಿಧಿಕುಂಭ ಸ್ಥಾಪನೆ, ಶ್ರೀ ಮೊಗೇರ್ಕಳ ದೇವಸ್ಥಾನದ ಪುನರ್ನಿರ್ಮಾಣಕ್ಕೆ ಶಿಲಾನ್ಯಾಸ ಕಾರ್ಯಕ್ರಮ ದಿನಾಂಕ 1/5/2025ನೇ ಗುರುವಾರ ಪೂರ್ವಾಹ್ನ ಗಂಟೆ 7:56ರಿಂದ 9:30ರ ಅವಧಿಯಲ್ಲಿ ಬೆಮ್ಮೆರಗುಂಡ ಎಂಬಲ್ಲಿ ನಡೆಯಲಿರುವುದು. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ದೈವ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಈ ಮೂಲಕ ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.